ಹಾಯ್ ಸ್ನೇಹಿತರೆ, ಪ್ರೀತಿ ಎಲ್ಲವನ್ನು ಜಯಿಸುತ್ತದೆ. ಪ್ರೀತಿಯಿಂದ ನಾವು ಯಾವುದನ್ನು ಬೇಕಾದರೂ ಸಾಧಿಸಬಹುದು. ಎಂತಹದೇ ಕಠಿಣ ಪರಿಸ್ಥಿತಿ ಇದ್ದರೂ ಅದನ್ನು ಜಯಿಸುವ ಸಾಮರ್ಥ್ಯ ಪ್ರೀತಿಗಿದೆ. ದ್ವೇಷ, ಕೋಪ, ಪ್ರತೀಕಾರ ಮತ್ತು ಇತರ ಭಾವನೆಗಳಿಂದ ನಮ್ಮ ಶತ್ರುಗಳು ಸೃಷ್ಟಿಯಾಗುತ್ತಾರೆ. ಪ್ರೀತಿಯನ್ನು ಹರಡುವ ಮೂಲಕ ಮತ್ತು ಪ್ರೀತಿಯನ್ನು ಹಂಚುವ ಮೂಲಕ ನಾವು ಜನರನ್ನು ನಮ್ಮ ಕಡೆಗೆ ಸೆಳೆದುಕೊಳ್ಳಬಹುದು. ಪ್ರೀತಿ ಪ್ರತಿಯೊಂದು ಜೀವಿಗೂ ಅಗತ್ಯವಾಗಿದೆ. ಅದನ್ನು ಮೀರಿ ಬದುಕಲು ಯಾರಿಂದಲೂ ಸಾಧ್ಯವಿಲ್ಲ. ನಿರೀಕ್ಷೆಗಳಿಲ್ಲದ ಪ್ರೀತಿ ನಮ್ಮೊಂದಿಗೆ ಪ್ರೀತಿಯಲ್ಲಿರುವ ಇನ್ನೊಬ್ಬ ವ್ಯಕ್ತಿಯನ್ನು ಮುಕ್ತಿಗೊಳಿಸಬೇಕು ಎಂದು ಭಗವದ್ಗೀತೆಯಲ್ಲಿ ಉಲ್ಲೇಖಿಸಲಾಗಿದೆ. ಪ್ರತಿಯೊಬ್ಬರೂ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ತಪ್ಪುಗಳನ್ನು ಮಾಡುವುದು ಸಹಜ. ಮನುಷ್ಯರು ಸಂಪೂರ್ಣವಾಗಿ ಒಳ್ಳೆಯವರಲ್ಲ ಮತ್ತು ಸಂಪೂರ್ಣವಾಗಿ ಕೆಟ್ಟವರಲ್ಲ. ಮಿಶ್ರ ಗುಣಗಳ ಏಕೀಕರಣವಾಗಿದೆ. ಇತರರು ನಮ್ಮಂತೆಯೇ ಸರಿ ತಪ್ಪುಗಳ ನಡುವಿನ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅವರು ಎಲ್ಲವನ್ನೂ ತಿಳಿದುಕೊಳ್ಳಬೇಕೆಂದು ನಾವು ನಿರೀಕ್ಷಿಸಬಾರದು. ನಿಮ್ಮನ್ನು ಪ್ರೀತಿಸಿ ಮತ್ತು ಎಲ್ಲರನ್ನೂ ಪ್ರೀತಿಸಿ. ಆಂತರಿಕ ಶಾಂತಿಯನ್ನು ಸ್ವಯಂ ಅರಿವಿನಿಂದ ಮಾತ್ರ ಹುಟ್ಟಿಸಬಹುದು. ಒಮ್ಮೆ ನೀವು ನಿಜವಾಗಿಯೂ ನಿಮ್ಮನ್ನು ಅರ್ಥ ಮಾಡಿಕೊಂಡರೆ, ನಿಮ್ಮ ಅಸ್ತಿತ್ವದಲ್ಲಿದ್ದ ಸೌಮ್ಯವಾದ ಪ್ರೀತಿಯ ಭಾವನೆ ಸೃಷ್ಟಿಯಾಗುತ್ತದೆ. ಇದು ಪ್ರೀತಿಯ ಶುದ್ಧ ರೂಪವಾಗಿದೆ. ಒಮ್ಮೆ ನೀವು ನಿಮ್ಮ ಬಗ್ಗೆ ಈ ರೀತಿ ಪ್ರೀತಿಯನ್ನು ಹೊಂದಿದ್ದರೆ, ನೀವು ಖಂಡಿತವಾಗಿಯೂ ಇತರ ಜನರನ್ನು ಅದೇ ರೀತಿಯಲ್ಲಿ ಪ್ರೀತಿಸಲು ಆರಂಭಿಸುತ್ತೀರಿ. ಪ್ರೀತಿಯು ಭೌತಿಕ ಮತ್ತು ಭಾವನಾತ್ಮಕ ಅಗತ್ಯಗಳಿಂದ ವಿಮೋಚನೆಗೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಉದಾರರಾಗಿರಿ. ಪ್ರೀತಿಯಲ್ಲಿ ನಾವು ಇತರರನ್ನು ನಮ್ಮಂತೆ ನೋಡಿದಾಗ ನಾವು ಅವರನ್ನು ಕೆಟ್ಟದಾಗಿ ನಡೆಸಿಕೊಳ್ಳುವುದಿಲ್ಲ. ಸುಲಭವಾದ ಪ್ರೀತಿಯ ಸಂಬಂಧವನ್ನು ಹೊಂದಲು ಇತರ ವ್ಯಕ್ತಿಗೆ ನೀವು ಮೊದಲು ಪ್ರೀತಿಯನ್ನು ತೋರಿಸಬೇಕು. ಇದರಿಂದ ನೀವು ನಿಮ್ಮ ಜೀವನವು ಎಷ್ಟು ಸುಂದರವಾಗಿದೆ ಎಂಬುದನ್ನು ನೋಡಬಹುದು. ಪ್ರೀತಿ ಸಹಾನುಭೂತಿ ಮತ್ತು ಭಕ್ತಿಯ ಮೇಲೆ ಕೇಂದ್ರೀಕೃತವಾಗಿದೆ. ನೀವು ಮಾಡಬೇಕಾದ ಎಲ್ಲವನ್ನೂ ಮಾಡಿ, ಆದರೆ ದುರಾಸೆಯಿಂದ ಅಲ್ಲ, ಅಹಂಕಾರದಿಂದ ಅಲ್ಲ, ಕಾಮದಿಂದ ಅಲ್ಲ, ಅಸೂಯೆಯಿಂದ ಅಲ್ಲ, ಆದರೆ ಪ್ರೀತಿ, ಕರುಣೆ, ನಮ್ರತೆ ಮತ್ತು ಭಕ್ತಿಯಿಂದ ಮಾಡಿ.
ದುರಾಸೆ, ಅಹಂಕಾರ, ಕಾಮ ಮತ್ತು ಅಸೂಯೆಯು ನಕಾರಾತ್ಮಕ ಭಾವನೆಯಾಗಿದೆ ಹಾಗೂ ಜನರಿಂದ ನಿರಾಸೆಯನ್ನು ಉಂಟುಮಾಡುತ್ತದೆ. ನಾವು ಅಂತಹ ಭಾವನೆಗಳಿಂದ ವರ್ತಿಸಿದಾಗ ನಾವು ಎಂದಿಗೂ ಯಶಸ್ವಿಯಾಗುವುದಿಲ್ಲ. ನಾವು ಎಂದಿಗೂ ಉತ್ತಮ ಸಂಬಂಧವನ್ನು ಮಾಡಿಕೊಳ್ಳುವುದಿಲ್ಲ ಮತ್ತು ಇದರಿಂದ ನಾವು ಕೇವಲ ಅಸಮಾಧಾನದ ಜೀವನವನ್ನು ನಡೆಸುತ್ತೇವೆ. ಪ್ರೇಮ ಸಂಬಂಧದಲ್ಲಿ ಈ ಲಕ್ಷಣಗಳಿದ್ದರೆ ಖಂಡಿತ ಅದು ನಮ್ಮ ಜೀವನವನ್ನು ಹಾಳು ಮಾಡುತ್ತದೆ. ಸ್ನೇಹಿತರೆ, ಒಂದು ಲೈಕ್, ಕಮೆಂಟ್ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.